ಇಂದು ನಮ್ಮ ಅಖಿಲ ಕರ್ನಾಟಕ ಒಕ್ಕಲಿಗ ಸಂಘದಿಂದ ನೂರ ಒಂದು ಗಣಪತಿ ದೇವಸ್ಥಾನದಲ್ಲಿ ನೂರ ಒಂದು ತೆಂಗಿನಕಾಯಿಯನ್ನು ಒಡೆಯುವುದರ ಮುಖಾಂತರ ಬರ್ಲಿಕ್ಕೆ ಎರಡು ಪ್ರಮುಖ ಕಾರಣಗಳು. ಒಂದು ಬಿಟ್ಟಿ ಭಾಗ್ಯಗಳು, ಇನ್ನೊಂದು ಡಿ ಕೆ ಶಿವಕುಮಾರ್ ಒಕ್ಕಲಿಗರು ಮುಖ್ಯಮಂತ್ರಿ ಆಗ್ತಾರೆ ಅಂತ ಅವರು ತೋರಿಸ್ಕೊಂಡು ಏನು ಜೆಡಿಎಸ್ಗೆ ಹೋಗ್ಬೇಕಾಗಿದ್ದಂತ ಒಂದು ಇಪ್ಪತ್ತೈದು ಮೂವತ್ತು ಶಾಸಕರ ಮತಗಳು ಕಾಂಗ್ರೆಸ್ ಬಂತು. ಡಿ ಕೆ ಶಿವಕುಮಾರ್ ಅವರು ರಾಜ್ಯ ಕಾಂಗ್ರೆಸ್ ಸರ್ಕಾರವನ್ನ ತರುವಲ್ಲಿ ಬಹಳ ಶ್ರಮವನ್ನ ಪಟ್ಟಿದ್ದಾರೆ. ಅವರ ತನುಮನ ಧನವನ್ನು ತ್ಯಾಗ ಮಾಡಿದ್ದಾರೆ. ಟ್ರಬಲ್ ಶೂಟ್ ಅಂತಾನೆ ಹೇಳ್ತಾರೆ. ಜೊತೆಗೆ ಡಿ ಕೆ ಶಿವಕುಮಾರ್ ಅವರು ಕಾಂಗ್ರೆಸ್ನ ಶಿಸ್ತಿನ ಶಿಸ್ತಿನ ಸಿಪಾಯಿ, ಟ್ರಬಲ್ ಶೂಟರ್ ಅಂತ ಹೇಳ್ತಾರೆ. ಯಾವುದೇ ಕಷ್ಟ ಸಮಯದಲ್ಲೂ ಸಹ ಅವರು ಕಾಂಗ್ರೆಸ್ನ ಬಿಟ್ಟು ಹೋಗಿಲ್ಲ. ಸಿದ್ದರಾಮಯ್ಯನವರು ಮೂಲತಃ ವಲಸಿಗರು. ಜೆಡಿಎಸ್ ಪಕ್ಷದಲ್ಲಿ ಇರಾಬರ ಅಧಿಕಾರನೆಲ್ಲ ಅನುಭವಿಸಿ ಕೊನೆಯಲ್ಲಿ ಇಲ್ಲಿ ಬಂದು ಮುಖ್ಯಮಂತ್ರಿನೂ ಸಹ ಆಗ್ಬಿಟ್ರು. ಅವರು ಹೇಳ್ದಂತ ಹೈಕಮಾಂಡ್ ಮೊದಲು ಎರಡು ವರ್ಷ ಡಿ ಕೆ ಶಿವಕುಮಾರ್, ಮೊದಲು ಎರಡು ವರ್ಷ ಸಿದ್ದರಾಮಯ್ಯ ಅವರು, ಆಮೇಲೆ ಡಿ ಕೆ ಶಿವಕುಮಾರ್ ಅವರು ಅಂತ ಮಾತುಕತೆ ಆಗಿತ್ತು ಅಂತ ಕೇಳಿದೀವಿ.
ಎರಡು ವರ್ಷ ಮುಖ್ಯಮಂತ್ರಿ
ಈಗ ಎರಡು ವರ್ಷ ಆದ ನಂತರ ದಯಮಾಡಿ ಸಿದ್ದರಾಮಯ್ಯನವರು ತಮ್ಮ ತ- ತಮ್ಮ ಘನತೆಯನ್ನು ಉಳಿಸ್ಕೊಳ್ಬೇಕು, ಮರ್ಯಾದೆಯನ್ನು ಉಳಿಸ್ಕೊಳ್ಬೇಕು ಅಂದ್ರೆ ಎರಡು ವರ್ಷ ನಿಮ್ಮ ಜೊತೆ ಅಗಲಿರಲು ಶ್ರಮಿಸಿರುವಂತಹ, ನಿಮಗೆ ಹೆಗಲು ಕೊಟ್ಟು ಪಕ್ಷಕ್ಕಾಗಿ ದುಡಿದಿರುವಂತಹ ಡಿ ಕೆ ಶಿವಕುಮಾರ್ ಅವರಿಗೆ ಸ್ಥಾನವನ್ನ ಬಿಟ್ಕೊಡ್ಬೇಕು. ಇಲ್ಲ ಅಂತಂದ್ರೆ ನೀವು ಬಹಳ ಒಕ್ಕಲಿಗರ ವಿರೋಧಿ ಆಗ್ತೀವಿ, ಬಹಳ ನಿಮ್ಗೆ ವಿರೋಧ ಆಗುತ್ತೆ ಅಂತ ನಿಮ್ಗೆ ಎಚ್ಚರಿಕೆಯನ್ನ ಕೊಡ್ತಾ ಇದ್ದೇವೆ. ಜೈ ಹಿಂದ್, ಜೈ ಕರ್ನಾಟಕ.
ಎರಡೂವರೆ ವರ್ಷ ನೀವು ಡಿ ಕೆ she ಅವ್ರಿಗೆ ಬಿಟ್ಕೊಡ್ಲೇಬೇಕು. ಬಿಟ್ಕೊಡ್ಲಿಲ್ಲ ಅಂದ್ರೆ ನಾವು ಉಗ್ರವಾದ ಹೋರಾಟವನ್ನ ಹೋರಾಟ ಮಾಡ್ತೀವಿ ಅಂತ ಹೇಳ್ತಾ ನಾನು ನಮ್ಮ ಕನ್ನಡ ಪರ ಸಂಘಟದಿಂದ ಹಾಗೂ ಒಕ್ಕಲಿಗ ಪರ ಸಂಘಟದಿಂದ ನಾವು ಅಭಿಮಾನ ವರ್ಗದಿಂದ ಕೇಳ್ಕೊಳ್ತಿದ್ದೇವೆ, ಡಿ ಕೆ ಶಿವಕುಮಾರ್ ಅವರು ಮುಖ್ಯಮಂತ್ರಿ ಆಗ್ಲೇಬೇಕು. ಬಿಟ್ಕೊಡ್ಲೇಬೇಕು ಮೇಡಮ್, ಇಲ್ಲಾಂದ್ರೆ ಸರ್ಕಾರ ಕೆಳಗಡೆ ಬೀಳುತ್ತೆ. ಯಾಕೆಂದ್ರೆ ಡಿ ಕೆ ಶಿವಕುಮಾರ್ ಅವ್ರು ಇಲ್ಲ ಅಂದಿದ್ರೆ ಕಾಂಗ್ರೆಸ್ ಕಾಂಗ್ರೆಸ್ ಸರ್ಕಾರ ಬರ್ತಾನೆ ಇರ್ಲಿಲ್ಲ. ನಮ್ಮ ಒಕ್ಕ
ಬೇಕು, ಅವರು ಸಿಎಂ ಆಗ್ಬೇಕು. ಅದು ನಮ್ಮ ಒಕ್ಕಲಿಗರ ಸಂಘದಿಂದ ಆಗ್ರಹಿಸ್ತಾ ಇದ್ದೇವೆ. ನಮ್ಮ ಅಖಿಲ ಕರ್ನಾಟಕ ಒಕ್ಕಲಿಗರ ಸಂಘದಿಂದ ಆಗ್ರಹಿಸ್ತಾ ಇದ್ದೇನೆ.
ಮಾಡ್ಕೊಳ್ಳೇಬೇಕು ಮೇಡಮ್, ಬಿಟ್ಕೊಳ್ಳೇಬೇಕು. ಡಿಕೆಗೆ ಬಿಟ್ಕೊಳ್ಳೇಬೇಕು.
ಡಿ ಕೆ ಸಾಹೇಬ್ರು ಮುಖ್ಯಮಂತ್ರಿ ಆಗ್ಲೇಬೇಕು. ಅವರು ನೋಡಿ, ಎರಡು ವರ್ಷ ಬಿಟ್ಕೊಟ್ಟಿದ್ದಾರೆ, ಎರಡು ವರ್ಷ ಕೊಡ್ಲೇಬೇಕು ಇವರು. ಸಿದ್ದರಾಮಯ್ಯ ಮಾತು ತಪ್ಪದೆ ನಡ್ಕೊಳ್ಳೇಬೇಕು. ಇಲ್ಲಾಂದ್ರೆ ರಾಜ್ಯಾದ್ಯಂತ ಉಗ್ರ ಹೋರಾಟ ಮಾಡಿ ನಡೆಸಬೇಕಾಗುತ್ತೆ.
ಈಗ ನೂರ್ ಜನ ಸೇರ್ತೀವಿ, ಇನ್ನು ಹತ್ತು ಸಾವಿರ ಜನ ಸೇರ್ತೀವಿ. ಬಿಟ್ಕೊಳ್ಳೇಬೇಕು. ಬಿಟ್ಕೊಳ್ಳಿಲ್ಲ ಅಂದ್ರೆ ಉಗ್ರ ಹೋರಾಟ ಮಾಡ್ತೀವಿ. ಇಲ್ಲಿ ನಾವು ಮೈಸೂರು ಮಾಡ್ತಿದೀವಿ, ಬೆಂಗಳೂರಲ್ಲಿ ಎಷ್ಟು ಮಾಡ್ತೀವಿ. ಬಿಟ್ಕೊಳ್ಳಿಲ್ಲ.
ರಾಜ್ಯಾದ್ಯಂತ ಮಾಡ್ತೀವಿ.
ಮೈಸೂರು ಅಗ್ರಹಾರ ವೃತ್ತದಲ್ಲಿರುವ ನೂರೊಂದು ಗಣಪತಿಗೆ ನೂರೊಂದು ಎಡಗಾಯಿ ಹೊಡೆಯುವ ಮೂಲಕ ಅಖಿಲ ಕರ್ನಾಟಕ ಒಕ್ಕಲಿಗ ಸಂಘ ಮೈಸೂರು ಜಿಲ್ಲಾ ಘಟಕದ ವತಿಯಿಂದ ಡಿ ಕೆ ಶಿವಕುಮಾರ್ ಅವರು ಮುಖ್ಯಮಂತ್ರಿ ಮಾಡಲೇಬೇಕೆಂದು ಕಾಂಗ್ರೆಸ್ ಹೈಕಮಾಂಡ್ನಲ್ಲಿ ಹಾಗೂ ನೂರೊಂದು ಗಣಪತಿಯಲ್ಲಿ ವಿನಂತಿಸಿಕೊಳ್ಳುತ್ತಿದ್ದೇವೆ. ಇಲ್ಲದಿದ್ದರೆ ಉಗ್ರ ಹೋರಾಟ ಮಾಡುತ್ತಿದ್ದೇವೆ ಎಂದು ಕಾಂಗ್ರೆಸ್ಗೆ ಎಚ್ಚರಿಕೆ ನೀಡುತ್ತಿದ್ದೇವೆ.
ಡಿ ಕೆ ಶಿವಕುಮಾರ್. ಮುಂದಿನ ಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ಗೆ, ಮುಂದಿನ ಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ಗೆ, ಮುಖ್ಯಮಂತ್ರಿ ಶಿವಕುಮಾರ್ಗೆ, ಡಿ ಕೆ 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 ಶಿವಕುಮಾರ್ಗೆ.